ಮಳೆ ಜಾಸ್ತಿ ಆದ್ರಿಂದ ಲೀಕೇಜು ಜಾಸ್ತಿ ಇದೆ.
ಕಂಟಿನ್ಯೂಸು.
ಅದಕ್ಕೆ ಅವಕ್ಕೆಲ್ಲ ರಿಪೇರಿ ಮಾಡೋಣ ಅಂತೇಳಿ ಯಾವ್ಯಾವ ಹಂತವಾಗಿದ್ದವನ್ನೆಲ್ಲ ಕಳಿಸ್ತೀನಿ.
ಸರ್,
ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ, ನನ್ನ ಕ್ಷೇತ್ರ ಇರೋದ್ರಿಂದ.
ಇಲ್ಲ, ನಿಮ್ಮ ಎಡಹಳ್ಳಿ ಅಲ್ರಿ, ಅವ್ರ ಊರು ಎಡಹಳ್ಳಿ, ನಮ್ಮ ಗ್ರಾಮ.
ಅಧಿಕಾರಿಗಳನ್ನ ಇವತ್ತೇ ಕಳಿಸಿ ಅದು ಏನಿದೆ ನಾನು ರಿಪೋರ್ಟ್.
ಸಾಹೇಬ್ರು ಈಗಾಗಲೇ ಹಣ ಮಂಜೂರು ಮಾಡಿದ್ದಾರೆ ಸರ್. ಏನು ಸಾಲದು ಸರ್, ಅದು ತಾವೇ ಅದು ಖುದ್ದಾಗಿ ಉಸ್ತುವಾರಿ ಮಾಡಿ
ಇನ್ನೂ ಹೆಚ್ಚಿಗೆ ಹಣ ಏನು ಬೇಕೋ ಅಷ್ಟೆಲ್ಲವನ್ನು ಕೊಡ್ತಕ್ಕಂಥ ಕೆಲಸನೂ ಮಾಡ್ತೀವಿ.
ಸರ್, ಅದು ರಿಪೇರಿ ಮಾಡಿಸ್ಕೊಟ್ಬಿಟ್ರೆ ಸಾಕು ಸರ್.
ಅದ ಹೇಳಿದ್ರಲ್ಲ ಮತ್ತೆ.
ಎಸ್ಟಿಮೇಟ್ ಮಾಡೋರು ಏನು ಕೊಡ್ತಾರೆ ಅಷ್ಟು ಹಣ ನಾವು ಕೊಡ್ತಕ್ಕಂಥ ಕೆಲಸನೂ ಮಾಡ್ತೀವಿ. ಪ್ರಿಲಿಮಿನರಿ ರಿಪೋರ್ಟ್ ನಾನು ಇಷ್ಟು ಆಗ್ಬೋದು ಅಂತಕ್ಕಂಥದ್ದು ಇದೆ ನನ್ನ ಹತ್ರ. ಇಪ್ಪತ್ತೈದು ಪರ್ಸೆಂಟು ಹಾರ್ಟಿಕಲ್ಚರ್ದವ್ರು ಸರ್ವೆ ಮಾಡಿದ್ದಾರೆ, ಐವತ್ತು ಪರ್ಸೆಂಟ್ದಷ್ಟು ಅಗ್ರಿಕಲ್ಚರ್ದವ್ರು ಮಾಡಿದ್ದಾರೆ. ಅದು ಎಲ್ಲವೂ ಸರ್ವೆ ಕರೆಕ್ಟಾಗಿ ಬಂದ ನಂತರ ಸರ್ಕಾರಕ್ಕೆ ಕಳಿಸ್ತಾ ಇದ್ದೀವಿ. ಎನ್ ಡಿ ಆರ್ ಎಫ್ಗೆ ಹಣ ಕೊಡ್ತಕ್ಕಂಥದ್ದಾಗುತ್ತೆ. ಯಾಕಂದರೆ ಐವತ್ತು ಪರ್ಸೆಂಟ್ಗಿಂತಲೂ ಹೆಚ್ಚಿಗೆ ಹಾನಿ ಆಗೋದ್ರಿಂದ ಎನ್ ಡಿ ಆರ್ ಎಫ್ದವರು ಕೊಡ್ತಾ ಇದ್ದಾರೆ. ಅಂದಾಜು ನಾವು ಒಂದು ಸಾವಿರದ ಎಂಟುನೂರ ಐವತ್ತಾರು ಪಾಯಿಂಟ್ ಅರವತ್ತೊಂಬತ್ತು ಲಕ್ಷಗಳ ಮೂಲಭೂತ ಸೌಲಭ್ಯಗಳಿಗೆ ನಾವು ಕೇಳಿ, ಕೃಷಿ ತೋಟಗಾರಿಕೆ ಆರು ಸಾವಿರದ ಆರುನೂರ ಐವತ್ತು ಲಕ್ಷಗಳ ಹಾನಿಯಾಗಿದೆ ಅಂತಕ್ಕಂಥದ್ದು. ಒಟ್ಟು ಒಂಬತ್ತೈದು ಕೋಟಿ ಆರು ಲಕ್ಷಗಳ ಹಾನಿಯಾಗ್ತದೆ ಅಂತ ಅಂದಾಜು ಮಾಡಿದ್ದೀವಿ. ಅದನ್ನು ಕರೆಕ್ಟಾಗಿ ಹೇಳಬೇಕು, ಅದು ಸುಮ್ಮನೆ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್ ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, Mantur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.